ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಉಪಯೋಗಕ್ಕೆ ಬಾರದಂತಹ ಕುಕ್ಕರ್ ಗ್ಯಾಸ್ಕೆಟ್ನ ಬಳಸ್ಕೊಂಡು ಸುಂದರವಾದ ಕಲಾಕೃತಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ನ ಇವಾಗೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ, ಒಂದು ಸ್ಕ್ವೇರ್ ಶೇಪಿನ ಬಿಳಿಯ ಬಟ್ಟೆಯನ್ನು ತಗೊಂಡಿದ್ದೀನಿ. ನೋಡಿ, ಫಸ್ಟು ಬಟ್ಟೆಯನ್ನು ಹೀಗೆ ಇಟ್ಕೊಂಡ್ಬಿಡಬೇಕು. ನಂತರ ಅದರ ಮೇಲೆ ಗ್ಯಾಸ್ಕೆಟ್ನ ಇಟ್ಬಿಟ್ಟು ಈ ರೀತಿಯಾಗಿ ಫೆವಿಕಾಲ್ನ ಗ್ಯಾಸ್ಕೆಟ್ಗೆ ಹಾಕಬೇಕು. ಗ್ಯಾಸ್ಕೆಟ್ ಸುತ್ತಲೂ ಫೆವಿಕಾಲ್ನ ಹಾಕಿ ಹಾಕಿಬಿಟ್ಟು ನಂತರ ಈ ರೀತಿ ನೀಟಾಗಿ ರಬ್ ಮಾಡಬೇಕು. ಅಂದರೆ ಕುಕ್ಕರ್ ಗ್ಯಾಸ್ಕೆಟ್ಗೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಗ್ಲೂ. ಹಾಗೆ ನಂತರ ಬಟ್ಟೆಯನ್ನು ಹೀಗೆ ನೀಟಾಗಿ ಕವರ್ ಮಾಡಬೇಕು, ಅಂದರೆ ಟೈಟಾಗಿ ಕವರ್ ಮಾಡಬೇಕು. ಸುತ್ತಲೂ ಇದೇ ರೀತಿ ನೀಟಾಗಿ ಪ್ರೆಸ್ ಮಾಡ್ತಾ ಬಟ್ಟೆ ಟೈಟಾಗಿ ಬಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೋಬೇಕು. ಯಾಕೆಂದರೆ ಒಮ್ಮೆ ಒಮ್ಮೆ ಸ್ಟಿಕ್ ಮಾಡಿದ ನಂತರ ಮತ್ತೆ ತೆಗಿಯೋಕ್ಕೆಲ್ಲ ಆಗೋದಿಲ್ಲ. ನೋಡಿ, ಇಲ್ಲಿ ಟೈಟಾಗಿ ಬಂದಿದೆ. ಈಗ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ನೋಡಿ, ಪೆನ್ಸಿಲ್ನ ಬಳಸ್ಕೊಂಡು ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಈ ನಂತರ ಬ್ಲ್ಯಾಕ್ ಪೇಂಟ್ನ ತಗೊಂಡು ಪೇಂಟಿಂಗ್ ಅಂದರೆ ಹಾಗೆ ಔಟ್ಲೈನ್ ಮಾಡಿಕೊಂಡು ನಂತರ ಒಳಗಡೆ ಫುಲ್ ಬ್ಲ್ಯಾಕ್ ಪೇಂಟ್ನ ಮಾಡಿದ್ದೀನಿ. ನಂತರ ಒಳಗಡೆ ಒಂದು ಬರ್ಡ್ ಡ್ರಾಯಿಂಗ್ ಇದೆ, ಅದಕ್ಕೂ ಸಹ ನಾನು ಬ್ಲ್ಯಾಕ್ ಕಲರ್ ಔಟ್ಲೈನ್ನ ಫಸ್ಟು ಹಾಕ್ಕೋತಾ ಇದ್ದೀನಿ. ಔಟ್ಲೈನ್ ಹಾಕೋದಕ್ಕೆ ನಾವು ಯಾವತ್ತೂ ತ್ರಿಬಲ್ ಝೀರೋ ಬ್ರಷನ್ನು ತಗೋಬೇಕಾಗತ್ತೆ. ನಂತರ ಇಲ್ಲಿ ನೋಡಿ, ಎಲೆಗಳನ್ನು ಡ್ರಾ ಮಾಡಿಕೊಂಡಿದ್ದೆ, ಅದಕ್ಕೂ ಸಹ ಔಟ್ಲೈನ್ನ ಹಾಕ್ಕೋತಾ ಇದ್ದೀನಿ. ನಂತರ ಎಲೆಗಳಿಗೆ ಗ್ರೀನ್ ಪೇಂಟನ್ನು ಹಾಕ್ತಾಯಿದ್ದೀನಿ. ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಕಲರ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಗ್ರೀನು, ರೆಡ್ಡು ಮತ್ತು ಯೆಲ್ಲೋ ಕಲರ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಯೆಲ್ಲೋ ಕಲರ್ನ ಹಾಕಿದ್ದೀನಿ.
ಮಧ್ಯ ಮಧ್ಯದಲ್ಲಿ ಯೆಲ್ಲೋ, ಗ್ರೀನ್ ಮತ್ತು ರೆಡ್ಡನ್ನು ಹಾಕ್ಕೋಬೇಕು. ಆವಾಗ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಔಟ್ಲೈನ್ಗೆ ಎಲ್ಲೂ ತಾಗದೇ ಇರೋ ರೀತಿ ನೀಟಾಗಿ ಒಳಗಡೆ ಫಿಲ್ಲಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಔಟ್ಲೈನ್ ಎಲ್ಲ ಆಗಿದೆ. ಒಳಗಡೆ ಹಕ್ಕಿ ಇರತ್ತಲ್ಲ, ಅದಕ್ಕೆ ನಾನು ಫುಲ್ ರೆಡ್ ಕಲರ್ ಪೇಂಟನ್ನು ಮಾಡ್ತಾಯಿದ್ದೀನಿ. ಇವಾಗ ರೆಡಿಯಾಗಿದೆ ನೋಡಿ. ನಂತರ ವೈಟ್ ಕಲರ್ ಪೇಂಟ್ನ ತಗೊಂಡು ಈ ರೀತಿ ಡಾಟ್ ಡಾಟ್ನ ಇಡ್ತಾಯಿದ್ದೀನಿ ಮಧ್ಯೆ ಮಧ್ಯದಲ್ಲಿ. ನಂತರ ಆ ವೈಟ್ ಮಧ್ಯದಲ್ಲಿ ಬ್ಲ್ಯಾಕ್ ಕಲರ್ ಡಾಟನ್ನು ಇಟ್ಕೋತಾ ಇದ್ದೀನಿ. ನೆಕ್ಸ್ಟು ಸುತ್ತಲೂ ಯೆಲ್ಲೋ ಕಲರ್ ಡಾಟನ್ನು ಇಟ್ಕೋತಾ ಇದ್ದೀನಿ. ಎಲ್ಲ ಡಾಟ್ಗಳಿಗೂ ಈ ರೀತಿ ಸುತ್ತಲೂ ಯೆಲ್ಲೋ ಕಲರ್ ಡಾಟನ್ನು ಇಟ್ಕೊಂಡಿದ್ದೀನಿ. ನಂತರ ಎಲೆಗಳ ಮಧ್ಯದಲ್ಲಿ ಈ ರೀತಿ ಬ್ಲ್ಯಾಕ್ ಕಲರ್ ಔಟ್ಲೈನ್ ಅಂದರೆ ಒಳಗಡೆ ಲೈನ್ಸ್ನ ಹಾಕ್ಕೋತಾ ಇದ್ದೀನಿ, ಅಂದರೆ ಎಲೆಗಳನ್ನು ಹೈಲೈಟ್ ಮಾಡೋದಕ್ಕೋಸ್ಕರ. ಎಲ್ಲ ಎಲೆಗಳಿಗೂ ಮಾಡ್ಕೊಂಡ ನಂತರ ಮತ್ತೊಮ್ಮೆ ನಾನಿಲ್ಲಿ ಈ ಹಕ್ಕಿಯ ಸುತ್ತಲೂ ಬ್ಲ್ಯಾಕ್ ಕಲರ್ ಔಟ್ಲೈನ್ನ ಹಾಕಿದ್ದೀನಿ. ನಂತರ ಇದರ ಮಧ್ಯದಲ್ಲಿ ನಾನು ಅಂದರೆ ಬ್ಲ್ಯಾಕ್ ಕಲರ್ ವುಡನ್ ಇದು ಹಾಕಿರ್ತೀವಲ್ಲ, ಅದಕ್ಕೆ ಮಧ್ಯ ಮಧ್ಯದಲ್ಲಿ ಯೆಲ್ಲೋ ಕಲರ್ ಡಾಟನ್ನು ಇಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ವೈಟ್ ಕಲರ್ ಲೈನ್ಸನ್ನು ಸಹ ಹಾಕ್ಕೋಬೋದು. ನೆಕ್ಸ್ಟ್ ನೋಡಿ, ಇದ್ರ ಸುತ್ತಲೂ ಈ ರೀತಿ ಗ್ಲೂನ ಹಾಕ್ಕೊಂಡ್ಬಿಟ್ಟು ನಾನು ಕುಂದನ್ನು ಸ್ಟಿಕ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಕುಂದನ್ನೆಲ್ಲ ಸ್ಟಿಕ್ ಮಾಡಿ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಹಿಂದ್ಗಡೆ ನೀವು ಬೇಕಿದ್ದರೆ ಥ್ರೆಡ್ಡನ್ನು ಹ್ಯಾಂಗ್ ಮಾಡೋದಕ್ಕೆ ಅಂತ ಹಾಕ್ಕೋಬೋದು. ಮತ್ತು ಇಲ್ಲಿ ಕಾರ್ಡ್ಬೋರ್ಡನ್ನು ಸಹ ರೌಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಸ್ಟಿಕ್ ಮಾಡ್ಕೋಬೋದು, ಅದು ಸಹ ಚೆನ್ನಾಗಿರತ್ತೆ. ಇವತ್ತಿನ ವಿಡಿಯೋದಲ್ಲಿ ಕುಕ್ಕರ್ ಗ್ಯಾಸ್ಕೆಟ್ನ ಬಳಸ್ಕೊಂಡು ಹೇಗೆ ಒಂದು ಸುಂದರವಾದ ಕಲಾಕೃತಿ ಮಾಡ್ಬೋದು ಅನ್ನೋದು ನಿಮಗೆ ಗೊತ್ತಾಯ್ತಲ್ವ? ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Bye bye. Thank you for watching friends.